ನಮಸ್ಕಾರ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ.
ನಮಸ್ಕಾರ, ನಾನು ಡಾಕ್ಟರ್ ಪತಂಜಲಿ ಶರ್ಮಾ.
ಬ್ರಹ್ಮರ್ಷಿ ದೈವರಾತರ ಕಥಾಮಾಲಿಕೆಯ ನಾಲ್ಕನೆಯ ಸಂಚಿಕೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಈಗಾಗಲೇ ಕಳೆದ ಸಂಚಿಕೆಯಲ್ಲಿ ನಾವು ಗಣೇಶನ ಉಪನಯನದ ನಂತರದ ದಿನಗಳು, ವಿದ್ಯಾಭ್ಯಾಸ ಹಾಗೂ ಸಂತ ರಾಮದಾಸರೊಂದಿಗಿನ ಅವರ ಒಡನಾಟದ ಬಗ್ಗೆ ನಾವು ತಿಳಿದುಕೊಂಡೆವು. ಮುಂದೇನಾಯಿತು, ಮನೆಯವರು ವಿವಾಹದ ನಿಶ್ಚಯದ ಬಗ್ಗೆ ಯಾಕೆ ಯೋಚನೆ ಮಾಡಿದ್ರು, ವಿವಾಹ ಆಯ್ತೋ ಇಲ್ವೋ ಅನ್ನೋದನ್ನ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ. ಅಷ್ಟೇ ಅಲ್ಲದೆ ಈ ಒಂದು ಸುಂದರವಾದಂತಹ ಒಂದು ಆತ್ಮಕಥನದ ಕೆಲವು ಭಾಗಗಳನ್ನ ಮಾತ್ರ ನಾವು ನಿಮ್ಗೆ ಆಯ್ದ ಭಾಗಗಳನ್ನ ಹೇಳ್ತಾ ಇರುವಂಥದ್ದು. ನಿಮಗೂ ಏನಾದ್ರೂ ಇದನ್ನ ಪೂರ್ತಿಯಾಗಿ ಓದ್ಬೇಕು, ಇದರ ಬಗ್ಗೆ ತಿಳ್ಕೊಳ್ಬೇಕು ಅನ್ನುವಂತಹ ಆಸಕ್ತರಿದ್ದಲ್ಲಿ ಈ ಒಂದು ಪುಸ್ತಕ ಕೂಡ ಲಭ್ಯವಿದೆ. ಇದನ್ನ ದೈವರಾತ್ರ ಮೊಮ್ಮಗ ಆದಂತಹ ವೇದಶ್ರವ ಶರ್ಮಾ ಅವರು ಬರೆದಿರುವಂಥದ್ದು. ಈ ಪುಸ್ತಕ ಕನ್ನಡದಲ್ಲಿ, ಇಂಗ್ಲಿಷಲ್ಲಿ ಲಭ್ಯವಿದೆ. ಅಷ್ಟೇ ಅಲ್ಲದೆ ಈಗಾಗಲೇ ಇದು ತಮಿಳು ಹಾಗೂ ಹಿಂದಿ ಭಾಷೆಯಲ್ಲಿ ಕೂಡ ಭಾಷಾಂತರ ಹೊಂದುತ್ತಾ ಇದೆ. ನಿಮಗೂ ಏನಾದರೂ ಈ ಪುಸ್ತಕ ಬೇಕಿದ್ದಲ್ಲಿ ನೀವು ನಮ್ಮ ಆಫೀಸ್ ಸಂಖ್ಯೆಯನ್ನು ಸಂಪರ್ಕಿಸಿ ಇದನ್ನ ಖರೀದಿಸಬಹುದು. ಗಣೇಶನ ಮದುವೆ ನಿಶ್ಚಯ. ಈ ಕಳೆದ ಸಂಚಿಕೆಯಲ್ಲಿ ಈಗಾಗಲೇ ನಾವು ಕೇಳಿದ್ವಿ, ಆತ ಕೊಲ್ಲಾಪುರದ ದಾರಿ ಕೇಳ್ತಾ ಇದ್ದ ಎಲ್ಲ ಕಡೆಯಲ್ಲಿ ಅಂತ. ಇಷ್ಟೊತ್ತಾಗುವಾಗ ಆತ 13ನೇ ವರ್ಷ ಕೂಡ ಮೆಟ್ಟುತ್ತಾನೆ. ಆಗ ವಿಘ್ನೇಶ್ವರ ಭಟ್ಟರು ಆತನಿಗೆ ಮದುವೆ ಮಾಡಲು ನಿಶ್ಚಯಿಸಿದರು. ಇಲ್ಲಾಂದ್ರೆ ಇವನು ಹೋಗ್ಬಿಡ್ತಾನೆ, ಈ ತರ ಮೊದ್ಲೇ ಯಾವ್ದೋ ಈಗ ಯಾರು ಮಕ್ಕಳು ಆ ಥರ ಎಲ್ಲ ಮಾಡಲ್ಲ, ಆದ್ರೆ ಇವನು ಹೋಗಿ ಯಾವ್ದೋ ಬಂದಂತಹ ರಾಮದಾಸರ ಜೊತೆ ಇವನು ಡ್ಯಾನ್ಸ್ ಮಾಡ್ತಿದ್ದಾನೆ. ಆ ರಾಮದಾಸರು ಹೋದ್ಮೇಲೂ ಒಬ್ನೇ ಇಡೀ ರಾತ್ರಿ ಎಲ್ಲ ನೃತ್ಯವನ್ನ ಮಾಡ್ತಾ ಇರುವಂತದ್ದು, ಮನೆಗೆ ಬರೋದಿಲ್ಲ,
ಮನೆಗೆ ಬರೋದಿಲ್ಲ, ದೇವಸ್ಥಾನದಲ್ಲೇ ಇರ್ತಾರೆ, ಸಮುದ್ರ ತೀರಕ್ಕೆ ಹೋಗಿ ಕೂತ್ಕೋತಾನೆ. ಅದಕ್ಕಾಗಿ
ಹಾಗೆ. ಸೊ ಅವಾಗ ಆ ಒಂದು ಮದ್ವೆ ಮಾಡುವ ಯೋಚನೆ ಅಂತ ಮಾಡಿದಾಗ ತಮ್ಮ ಮರೆಯಾದ ಹೆಂಡತಿ ಮತ್ತು ಅತ್ತೆಯವರ ಅಂತಿಮ ಅಪೇಕ್ಷೆಯಂತೆ ಗಣೇಶನಿಗೆ ಸೋದರ ಮಾವನ ಮಗಳಾದ ಅರುಂಧತಿಯೊಂದಿಗೆ ಮದುವೆ ಮಾಡಲು ಯೋಚಿಸಿದರು. ನಾಗವೇಣಿ ಸಾಯುವ ಮೊದಲು ತನ್ನ ಅಣ್ಣನಲ್ಲಿ ನಿನ್ನ ಮಗಳು ಅರುಂಧತಿಯನ್ನ ನನ್ನ ಮಗ ಗಣೇಶನಿಗೆ ಕೊಟ್ಟು ಮದುವೆ ಮಾಡಬೇಕು ಎಂದು ಕೇಳಿದಾಗ ಅವನು ಹಾಗೆ ಆಗಲಿ ಎಂದು ತಂಗಿಗೆ ವಚನವಿಟ್ಟನು. ಗಣೇಶನ ಅಜ್ಜಿಯು ತಮ್ಮ ಕೊನೆಯ ದಿನಗಳಲ್ಲಿ ಮೊಮ್ಮಗನ ಸೇವೆಯಿಂದ ಸಂಪ್ರೀತರಾಗಿ ಮಗನಿಗೆ ನಿನ್ನ ಮಗಳು ಅರುಂಧತಿಯನ್ನ ಗಣೇಶನಿಗೆ ಕೊಡಬೇಕು, ಇದು ನನ್ನ ಅಂತಿಮ ಆಸೆ ಎಂದು ಹೇಳಿದ್ದರು. ಅಂತೆಯೇ ವಿಘ್ನೇಶ್ವರ ಭಟ್ರು ಮತ್ತು ಗಣಪತಿ ಶಾಸ್ತ್ರಿಗಳು ಪರಸ್ಪರ ಚರ್ಚಿಸಿ ಮದುವೆಯ ಮುಹೂರ್ತವನ್ನ ಗೊತ್ತು ಮಾಡಿದರು. ಅರುಂಧತಿಗೆ ಆಗ 6 ವರ್ಷದ ಹರೆಯ, ಗಣೇಶನಿಗೆ 13 ವಯಸ್ಸು. ನೋಡಿ, ಆಗಿನ ಒಂದು ಮದುವೆಯ ಪದ್ಧತಿ ಹೇಗೆ ಇತ್ತು, ಯಾವ ರೀತಿಯಲ್ಲಿ ಆಗಿನ ಸಂಪ್ರದಾಯ ಇತ್ತು ಅನ್ನೋದು ನಮ್ಗೆ ಈಗ ರೋಚಕ ಅಂತ ಅನ್ಸುತ್ತೆ, ಎಷ್ಟು ವಿಭಿನ್ನ ಅಂತ ಅನ್ಸುತ್ತೆ ಈಗಿನ ಕಾಲಘಟ್ಟದಲ್ಲಿ ನಾವ್ ಇದನ್ನ ನೋಡುವಾಗ. ಮದುವೆ ಎಲ್ಲ ತಯಾರಿ ಆಯ್ತು, ಎಣ್ಣೆ ಹನಿಸುವ ಒಂದು ವಿಧಿಯನ್ನ ಪೂರೈಸಿದ್ರು, ಮದುವೆಗೆ ಬೇಕಾದಂತಹ ಎಲ್ಲ ಒಂದು ಸಂಪ್ರದಾಯಕ್ಕೆ ತಕ್ಕಂತೆ ಹಾಲುಬಾಯಿ, ಸಿಹಿ ಕಜ್ಜಾಯ ಎಲ್ಲ ತಯಾರಿ ನಡೀತಾ ಇತ್ತು. ಆದರೆ ಈ ಗಣೇಶನ ಮನಸ್ಸಿನ ತುಂಬಾ ಆಧ್ಯಾತ್ಮದ ಆಮೋದ ಭಕ್ತಿಯ ಗುಂಗು ಆವರಿಸಿತ್ತು. ಸಾಂಸಾರಿಕ ಬಂಧನ ಬೇಡವೆನಿಸಿತು. ನೋಡಿ, 13 ವರ್ಷ, ಕೇವಲ 13 ವರ್ಷದ ಗಣೇಶ. ಆತನ ಗುರಿ ಒಂದೇ, ಏನೇ ಆಗಲಿ ಹೇಗಾದರೂ ಮಾಡಿ ರಾಮದಾಸ ಸ್ವಾಮಿಯವರನ್ನ ಹುಡುಕಿಕೊಂಡು ಹೋಗಬೇಕು. ಅವರಂತೆ ಹಾಡುತ್ತಾ ಕುಣಿಯುತ್ತಾ ರಸೋನ್ಮಾದದಲ್ಲಿ ಮೈಮರೆಯಬೇಕು, ದಿವ್ಯ ಜೀವನ ಪಥ ಪಡೆಯಬೇಕು. ಇದೇ ಆತನ ಮಹತ್ವಾಕಾಂಕ್ಷೆ, ಆಧ್ಯಾತ್ಮಿಕ ದಿವ್ಯ ದೀಕ್ಷೆಯಾಗಿತ್ತು. ನಿರಂತರ ಪ್ರಯತ್ನ, ತತ್ಪರತೆ, ದೃಢ ನಿರ್ಧಾರ ಇವು ಅವನಲ್ಲಿ ಪ್ರಕೃತಿ ದತ್ತವಾಗಿದ್ದವು. ತನ್ನ ಗುರಿ ಸಾಧನೆಗಾಗಿ ಮನೆ, ಮಾರು, ಊರು ಎಲ್ಲವನ್ನ ತೊರೆದು ಹೋಗಲು ಆತ ನಿರ್ಧರಿಸಿದ. ಇದಕ್ಕಾಗಿಯೇ ಪೂರ್ವಯೋಜಿತವಾಗಿ 4-6 ದಿನಗಳ ಮೊದಲೇ ಒಂದು ದೊಡ್ಡ ತೆಂಗಿನಕಾಯಿ ತಂದು ಅದನ್ನು ಕೊರೆದು ನುಣುಪಾಗಿ ಕೆತ್ತಿ ಅಂದವಾದ ಒಂದು ಕಮಂಡಲ ತಯಾರಿಸಿದ. ಸ್ವಲ್ಪ ಅವಲಕ್ಕಿ ಕಾಗದದಲ್ಲಿ ಹಾಕಿ ಪೊಟ್ಟಣ ಮಾಡಿ ಅದನ್ನ ಕರವಸ್ತ್ರದಲ್ಲಿ ಗಂಟು ಕಟ್ಟಿ ಸಮುದ್ರ ತೀರದ ಸಮೀಪ ತೆಂಗಿನ ತೋಟದ ಬೇಲಿ ಅಂಚಿನಲ್ಲಿ ಗುರುತು ಮಾಡಿ ಹೂತಿಟ್ಟಿಟ್ಟ. ಸತ್ಸಂಕಲ್ಪ ಅದು ಯಾವತ್ತೂ ಭಗವತ್ ಸಂಕಲ್ಪವೇ ಆಗುವುದು. ನೋಡಿ, ಇಲ್ಲಿ ಮನೆಯಲ್ಲಿ ಎಣ್ಣೆ ಹನಸು ಶಾಸ್ತ್ರ, ಕಜ್ಜಾಯ ಅಂತ ಮದುವೆ ತಯಾರಿ ಮಾಡ್ತಾ ಇದ್ರೆ, ಈತ ಕಮಂಡಲವನ್ನ ತಾನೇ ಸ್ವತಃ ತಯಾರಿಸಿ ಕಾಗದ ಪೊಟ್ಲದಲ್ಲಿ ಅವಲಕ್ಕಿ ಕಟ್ಟಿ ಅದನ್ನ ಸಮುದ್ರ ತೀರದಲ್ಲಿ ಹೂತಿಟ್ಟು ತಾನು ಇಲ್ಲಿಂದ ಹೇಗೆ ಹೋಗೋದು, ರಾಮದಾಸರ ಬಳಿ ಹೋಗಿ ಹೇಗೆ ತಲುಪೋದು ಅಂತ ಈತ ಯೋಚನೆ ಮಾಡ್ತಾ ಇದ್ದ. ಹೀಗೆ ಭಗವತ್ ಸಂಕಲ್ಪ ಅನ್ನೋದು ನಮ್ಮ ಯೋಚನೆಗಳಿಗೆಲ್ಲ ಮೀರಿದ್ದು ಅನ್ನೋದಕ್ಕೆ ಇದೇ ನಿದರ್ಶನ.
ಅಂದ್ರೆ ಅವರಿಗೆ ಬ್ರಹ್ಮರ್ಷಿ ದೈವರಾತ್ರಿಗೆ ಅದೇನು ಬೇಕಾಗಿರ್ಲಿಲ್ಲ, ಈ ಮದುವೆ ಆಡಂಬರ ಏನೂ ಬೇಕಾಗಿರ್ಲಿಲ್ಲ. ಅವ್ರದ್ದೇನು, ನಾನು ಆ ಒಂದು ಸತ್ಸಂಗದಲ್ಲಿ ಪಾಲ್ಗೊಳ್ಬೇಕು, ಆ ಭಜನೆಯಲ್ಲಿ ಪಾಲ್ಗೊಳ್ಬೇಕು, ನಾನು ಆ ಒಂದು ಭಜನೆಯಲ್ಲಿ ದೇವರ ಆರಾಧನೆಯಲ್ಲಿ ಮೈ ಮರಿಬೇಕು, ಇದನ್ನ ಅವರು ಸವಿತಾ ಇದ್ರು. ಅದೇ ಬೇಕು ಅಂತ ಅವರ ಹಂಬಲ ಆಗಿತ್ತು.
ನೋಡಿ, ಇಷ್ಟಿದ್ದಾಗ ಆ ಒಬ್ಬ ಬಾಲಕ ಕೊಲ್ಲಾಪುರ ಹೋಗೋದಾದ್ರೂ ಹೇಗೆ? ಸುಲಭದ ಮಾತ. ಒಂದನೇದಾಗಿ ಲೋಕಜ್ಞಾನವೇ ಇಲ್ಲ, ಗೋಕರ್ಣ ಬಿಟ್ಟು ಬೇರೆ ಊರು ನೋಡಿಲ್ಲ, ಕೈಯಲ್ಲಿ ಹಣಕಾಸಿಲ್ಲ, ಎಂಥದು ಇಲ್ಲದೆ ಅವನ ಗುರಿ ಒಂದೇ, ಹೇಗಾದ್ರೂ ಮಾಡಿ ರಾಮದಾಸರತ್ತ ಹೋಗ್ಬೇಕಂತ. ಹೇಗೆ ಹೋಗಿರ್ಬೋದು ಅನ್ನೋ ಸ್ವಾರಸ್ಯಕರವಾದ ಸಂಗತಿಯನ್ನ ಇವತ್ತಿನ ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ. ಅಂದು ಫಾಲ್ಗುಣ ಶುಕ್ಲ ಪಂಚಮಿ, ಶನಿವಾರ, ಮಧ್ಯಾಹ್ನ ಸುಮಾರು 1 ಗಂಟೆಯ ಸಮಯ. ಗಣೇಶನು ಮಾವನ ಮನೆಯಿಂದ ಬಂದವನು ಯಾರಿಗೂ ತಿಳಿಯದಂತೆ ದೇವರ ಪೀಠದ ಬಳಿಗೆ ನಡೆದ. ಅಲ್ಲಿ ತನ್ನ ಕೈಗಳ ಬೆಳ್ಳಿ ಬಳೆಗಳು, ಕಿವಿಗಿರುವಂತಹ ಒಂಟಿ, ಸೊಂಟದ ನೇವಾಳ ಎಲ್ಲವನ್ನೂ ಮೆಲ್ಲಗೆ ತೆಗೆದು ದೇವರ ಪೀಠದಲ್ಲಿ ಇರಿಸಿದ. ನಂತರ ಸದ್ದಿಲ್ಲದೆ ಅಲ್ಲಿಂದ ಹೊರಟು ರಥಬೀದಿಯ ಮಾರ್ಗವಾಗಿ ಶ್ರೀ ಮಹಾಬಲೇಶ್ವರ ದೇವಾಲಯದ ಹೊರಾಂಗಣಕ್ಕೆ ಬಂದು ಅಲ್ಲಿ ಪಶ್ಚಿಮ ದ್ವಾರದ ಸಮೀಪವಿರುವ ಧ್ವಜಗಂಬದ ಸನಿಹ ಸ್ವಲ್ಪ ಹೊತ್ತು ಮೌನವಾಗಿ ನಿಂತ.
ಮನಸ್ಸಿನಲ್ಲಿ ತಾಕಲಾಟ ನಡೆದಿತ್ತು. ಆದರೂ ಮನಸ್ಸು ಗಟ್ಟಿ ಮಾಡಿ ಪಶ್ಚಿಮಾಭಿಮುಖವಾಗಿ ಸಮುದ್ರ ತೀರದತ್ತ ನಡೆಯತೊಡಗಿದ. ಆ ವೇಳೆಗೆ ಅವನಿಗೆ ಎದುರಾಗಿ ಪರಿಚಿತರಾದ ಚಿತ್ರಿಗೆ ಭಟ್ರು ಸಮುದ್ರ ತೀರದ ಕಡೆಯಿಂದ ಬರುತ್ತಿದ್ದು, ಏ, ಇಷ್ಟೊತ್ತಲ್ಲಿ ಎಲ್ಲಿಗೆ ಹೊರಟಿಯೋ ಎಂದು ಕೇಳಿದರು. ಅದಕ್ಕೆ ಗಣೇಶನು ಸುಮ್ಮನೆ ಸಮುದ್ರ ಬೇಲೆಗೆ ಅಷ್ಟೇ ಎನ್ನುತ್ತಾ ಸರಸರನೆ ಮುಂದಕ್ಕೆ ನಡೆದು ತೆಂಗಿನ ತೋಟದ ಬಳಿಗೆ ಬಂದ. ಅಲ್ಲಿ ಬೇಲಿಯ ಸಮೀಪ ತಾನು ಹುಗಿದಿರಿಸಿದ್ದ ತೆಂಗಿನಕಾಯಿ ಕರಟದ ಕಮಂಡಲು, ಅವಲಕ್ಕಿ ಗಂಟು ತೆಗೆದುಕೊಂಡು ಸಮುದ್ರ ತೀರದ ಗುಂಟ ಬೇಲೆಯಲ್ಲಿ ನಡೆದು ಗಂಗಾವಳಿ ತಲುಪಿದ. ನೋಡಿ, ಈಗೆಲ್ಲ ಆದ್ರೆ ಮನೆ ಬಿಟ್ಟು ಹೋಗುವಾಗ ನಾವು ಮನೆಯಲ್ಲಿದ್ದಂತಹ ಚಿನ್ನಾಭರಣಗಳನ್ನು ತೆಗೆದುಕೊಂಡು ಹೋಗುವ ಒಂದು ಇದ್ರೆ, ಈ ಬಾಲ ಗಣೇಶನಲ್ಲಿ ಆಗ್ಲಿಂದನೇ, ಆ ಚಿಕ್ಕಂದಿನಿಂದನೇ ಆತನ ವ್ಯಕ್ತಿತ್ವ ಏನ್ ಹೇಳುತ್ತೆ ಅಂದ್ರೆ, ಕೈಯಲ್ಲಿದ್ದ ಬೆಳ್ಳಿ ಬಳೆ, ಸೊಂಟಕ್ಕಿದ್ದಂತಹ ಬೆಳ್ಳಿಯ ಸರಪಳಿಯನ್ನ ಸಹ ತೆಗೆದು ದೇವರ ಎದುರಿಟ್ಟು ಹೋಗ್ತಾನೆ ಅವನು. ಎಂತಹ ಒಂದು ಪ್ರಬುದ್ಧತೆ ನೋಡಿ. 13 ವಯಸ್ಸಿನಲ್ಲಿ ಹೊರಟು ಆ ರಾತ್ರಿಯಲ್ಲಿ ಗಂಗಾವಳಿ ತಲುಪಿ ಗಂಗಾವಳಿ ದಾಟಿ ಮುಂದೆ ಹೋಗ್ಬೇಕು, ಏನ್ ಮಾಡೋದು ಅಂತ ಯೋಚಿಸ್ದ. ಆ ಹೊತ್ತಿಗೆ ತಾರಿ ದೋಣಿ ಬಿಡುವ ಸಮಯವಾಗಿತ್ತು. ಆಚೆ ಕಡೆಗೆ ಹೋಗಲು ಅನೇಕರು ಕಾಯ್ತಾ ಇದ್ರು. ದೋಣಿ ಹೊರಡುತ್ತಲೇ ಅವರೊಂದಿಗೆ ಗಣೇಶನು ದೋಣಿಯನ್ನೇ ಏರಿ ಕುಳಿತ. ಆದ್ರೆ ಸ್ವಲ್ಪ ಸಮಯ ಕಳೆದದ್ದೇ ನಾವಿಕನು ಎಲ್ಲರಿಂದ ಹಣ ವಸೂಲಿ ಮಾಡಲು ಬಂದ. ಗಣೇಶನ ಹತ್ರನೂ ಹಣ ಕೇಳಿದ. ಆಗ ಈತ ತನ್ನ ಹತ್ತಿರ ಹಣವಿಲ್ಲ ಎಂದಾಗ ಆತನ ಜತೆಗಿದ್ದ ಪ್ರಯಾಣಿಕರೇ ಹಣ ಕೊಟ್ಟರು. ಅಲ್ಲಿಂದ ಮುಂದೆ 2 ದಿನಗಳ ಅವಧಿಯಲ್ಲಿ ಆತ ಕಾಲ್ನಡಿಗೆಯಿಂದ ಮಡಗಾವ ತಲುಪಿ ಸಾವರ್ಣೆ, ಬೆಳಗಾವಿ, ಲೋಂಡಾ ಮಾರ್ಗವಾಗಿ ಫಾಲ್ಗುಣ ಶುಕ್ಲ ಏಕಾದಶಿಯಂದು ಸಾಯಂಕಾಲ ಕೊಲ್ಲಾಪುರ ಸೇರಿದ. ನೋಡಿ, ಮನಸ್ಸಿದ್ದರೆ ಮಾರ್ಗ ಅನ್ನೋದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆ ಬೇಕಾ ನಮ್ಗೆ ಅಂತ. ಶ್ರೀ ಮಹಾಲಕ್ಷ್ಮಿ ಮಂದಿರದ ಆಗ್ನೇಯ ಭಾಗದ ಚಂದ್ರಶಾಲೆಯಲ್ಲಿರುವ ಗೋಕರ್ಣೇಶ್ವರ ಆವರಣದಲ್ಲಿ ರಾಮದಾಸ ಸ್ವಾಮಿಯವರ ಭಜನೆ ನಡೆಯುತ್ತಿತ್ತು. ಗುರುವನ್ನು ಕಂಡಾಗ ಗಣೇಶನಿಗೆ ಪ್ರಯಾಣದ ಆಯಾಸ ಕ್ಷಣಾರ್ಧದಲ್ಲಿ ಪರಿಹಾರವಾಗಿ ಅವನ ತನುಮನಗಳಲ್ಲಿ ನವ ಚೈತನ್ಯದ ಸಂಚಾರವಾಯಿತು. ಆತ ಎಲ್ಲವನ್ನ ಮರೆತು ಗುರುವಿನೊಂದಿಗೆ ಭಜನೆಯಲ್ಲಿ ತಲ್ಲೀನನಾದನು. ಇತ್ತ ಗೋಕರ್ಣದಲ್ಲಿ ಗಣೇಶನ ಮದುವೆ ತಯಾರಿ ನಡೆದಿದೆ. ಪಂಚಮಿಯ ದಿನ ಮನೆಯವರೆಲ್ಲ ಮಂಗಳವಾದ್ಯದೊಂದಿಗೆ ದಿಬ್ಬಣ ಹೊರಟು ಊರಿನ ಸಂಬಂಧಿಕರು ಮತ್ತು ಪರಿಚಿತರೆಲ್ಲ ಮಂಗಲಾಕ್ಷತೆ ಕೊಟ್ಟು ಮದುವೆಗೆ ಕರೆದು ಬಂದಿದ್ದರು. ಷಷ್ಠಿಯ ದಿನ ಬೆಳಿಗ್ಗೆ ಪುರೋಹಿತರು ಬಂದು ಗಣಪತಿ ಪೂಜೆ ಆರಂಭಿಸಿ ನಾಂದಿ ಇರಿಸುವುದಕ್ಕೆ ಮೊದಲು ಮಾಡಿ ಮದುವೆಗೆ ಕಂಕಣ ಕಟ್ಕೊಳ್ಳೋದಕ್ಕೆ ವರನಿಗೆ ಬರ್ಲಿಕ್ಕೆ ಹೇಳ್ತಾರೆ. ಇಷ್ಟು ಹೊತ್ತಿನವರೆಗೆ ಮದುವೆಯ ಸಂಭ್ರಮದ ಗಡಿಬಿಡಿಯಲ್ಲಿದ್ದ ಎಲ್ಲರೂ ವರನನ್ನ ಮರ್ತೇ ಬಿಟ್ಟಿದ್ದರು. ಯಾವಾಗ್ಲೂ ಅಷ್ಟೇ, ಆತ ಮನೆಯಲ್ಲಿದ್ದಾನೋ ಇಲ್ಲವೋ ಎಂದು ಅರಿಯದಷ್ಟು ಅವನ ಬಗ್ಗೆ ಒಂದು ಅವಜ್ಞೆ ಇತ್ತು. ಸಾಮಾನ್ಯವಾಗಿ ಅವನು ಯಾವತ್ತೂ ಕೋಟಿ ತೀರ್ಥದ ಕಟ್ಟೆಯ ಮೇಲಿರುವ ವರದೇಶ್ವರ ಮಂಟಪದಲ್ಲಿ ಇರುತ್ತಿದ್ದ. ಸಹಜವಾಗಿಯೇ ಆತ ಅಲ್ಲಿಯೇ ಇರುವನೆಂದು ಮನೆಯವರೆಲ್ಲ ತಿಳಿದಿದ್ದರು. ಹಾಗಾಗಿ ಆತ ಮನೆಯಲ್ಲಿದ್ರು ಯಾರು ಹುಡುಕುವಂತಹ ಒಂದು ಯೋಚನೆ ಅಥವಾ ಅವನ್ ಮನೇಲಿ ಇಲ್ಲ ಅನ್ನೋದು ಯಾರ ಗಮನಕ್ಕೂ ಬರ್ಲಿಲ್ಲ. ಆಗ ಎಲ್ಲಿ ವರದೇಶ್ವರದಲ್ಲೂ ಅವನಿಲ್ಲದಿದ್ದಾಗ ಪುರೋಹಿತರಿಗೆ ಸ್ವಲ್ಪ ತಡೆಯಿರಿ, ಗಣೇಶ ಕಾಣಿಸುತ್ತಿಲ್ಲ ಎಂದು ವಿಘ್ನೇಶ್ವರ ಭಟ್ಟರು ಆತಂಕದಿಂದ ಹೇಳಿದರು. ಬಂಧು ಬಳಗ ಸಂಬಂಧಿಕರು ಎಲ್ಲರೂ ವಿಚಾರಿಸಿದರೂ ಎಲ್ಲಿಯೂ ಗಣೇಶ ಕಾಣದಾದ. ಆತನ ಸುಳಿವು ಸಿಗಲಿಲ್ಲ. ಅಷ್ಟರಲ್ಲಿ ದೇವರಿಗೆ ತುಪ್ಪದ ದೀಪ ಹಚ್ಚಲೆಂದು ಹೋದವರಿಗೆ ದೇವರ ಪೀಠದ ಒಂದು ಬದಿಯಲ್ಲಿ ಗಣೇಶನು ತೆಗೆದಿರಿಸಿದ ಒಡವೆಗಳು ಕಂಡವು. ವಿಷಯ ತಿಳಿದ ವಿಘ್ನೇಶ್ವರ ಭಟ್ಟರು ದೇವರ ಪೀಠದ ಬಳಿ ಬಂದು ಮಗನ ಒಡವೆಯನ್ನ ನೋಡಿದರು. ಅವರಿಗೆ ದುಃಖ ತಡೆದುಕೊಳ್ಳಲಾಗದೆ ಜೋರಾಗಿ ಅತ್ತು ಬಿಟ್ಟರು. ಆಕ ಏಕೆ ಒಡವೆಗಳನ್ನೆಲ್ಲ ತೆಗೆದಿರಿಸಿ ಹೋದ? ಅವನ ಜೀವಕ್ಕೇನಾದರೂ ಅಪಾಯ ಸಂಭವಿಸಿರಬಹುದೇ? ಇತ್ಯಾದಿ ಪ್ರಶ್ನೆಗಳು ಅವರನ್ನ ಕಾಡಿದವು. ಊರಿನ ಎಲ್ಲ ಕೆರೆ ಬಾವಿಗಳನ್ನ ಹುಡುಕಿಸಿದರು. ಮಗನು ಕೆರೆ ಬಾವಿ ಬಿದ್ದು ಸತ್ತಿಲ್ಲವೆಂದಾಗ ಸಮಾಧಾನವಾದರೂ ಹಾಗಾದ್ರೆ ಎಲ್ಲಿಗೆ ಹೋದ, ಏನಾದ ಎಂಬ ಯೋಚನೆ ಅವರನ್ನ ಆವರಿಸಿತು. ನೋಡಿ, ಎಂತಹ ಒಂದು ಸನ್ನಿವೇಶ, ಮನೇಲಿ ಮದ್ವೆ ಮಾಡ್ಬೇಕು ಅಂತ ಇವರು ಸಂಭ್ರಮದಲ್ಲಿದ್ದಾರೆ.
ಮದುವೆ ತಯಾರು ನಡ್ಕೊಳ್ತಾ ಇದೆ.
ಆಗ ಇವರ ದುಃಖವನ್ನ ನೋಡಲಾಗದೆ ಅವರ ತಂಗಿಯ ಗಂಡ ಮತ್ತು ಗೆಳೆಯ ಕಾಮಣ್ಣ ಇವರು ಗಣೇಶನನ್ನ ತಾವು ಹುಡುಕಿ ತರುತ್ತೇವೆ ಎಂದು ಸಮಾಧಾನ ಮಾಡಿ ಅವ್ರು ಹೊರಟ್ರು. ಹಾಗೆ ಎಲ್ಲ ಗೆಳೆಯರಲ್ಲಿ ಇವರಲ್ಲಿ ಎಲ್ಲ ವಿಚಾರಿಸಿದಾಗ ಆತ ರಾಮದಾಸ ಸ್ವಾಮಿಗಳ ಬಗ್ಗೆ ವಿಚಾರಿಸಿದ್ದು, ಕೊಲ್ಲಾಪುರಕ್ಕೆ ಹೋಗುವ ದಾರಿಯನ್ನ ತಿಳ್ಕೊಳ್ಳೋ ಪ್ರಯತ್ನ ಮಾಡಿದ್ದು ಎಲ್ಲ ಇವರಿಗೆ ಗೊತ್ತಾಗತ್ತೆ ಹಿರಿಯರಿಗೆ. ಆಗ ಆ ಕಾಮಣ್ಣನವರು, ನನ್ಗೆ ಕೊಲ್ಲಾಪುರದಲ್ಲಿ ಹಲವರ ಪರಿಚಯವಿದೆ, ಹಾಗಾಗಿ ನಾನು ಅಲ್ಲಿ ಹೋಗಿ ರಾಮದಾಸರ ಬಳಿ ಏನಾದ್ರೂ ಇದ್ದಾನೋ ನೋಡಿ ಬರ್ತೇನೆ ಅಂತ ಅವ್ರು ಹೊರಡ್ತಾರೆ. ಇತ್ತ ಗಣೇಶ ಕೊಲ್ಲಾಪುರಕ್ಕೆ ಬಂದು 4 ದಿನಗಳಾಗಿದ್ದವು. ಅಂದು ಸಾಯಂಕಾಲ ಆತ ರಾಮದಾಸ ಸ್ವಾಮಿಯವರೊಂದಿಗೆ ಮೈ ಮರೆತು ಭಜನೆಯಲ್ಲಿ ತಲ್ಲೀನನಾಗಿದ್ದ. ಆ ವೇಳೆಗೆ ಅಲ್ಲಿಗೆ ಬಂದರು ಕಾಮಣ್ಣ ಮತ್ತು ಆತನ ಸಂಗಡಿಗರು. ಇಬ್ಬರು ಗಣೇಶನ ಬಳಿ ಬಂದು ಆತನ ಕೈಯನ್ನ ಗಟ್ಟಿಯಾಗಿ ಹಿಡಿದುಕೊಂಡರು. ಆಗ ರಾಮದಾಸ ಸ್ವಾಮಿಗಳು ಯಾಕೆ ಹೀಗೆ ಹಠಾತ್ತನೆ ಬಂದು ಈ ಹುಡುಗನ ಕೈ ಹಿಡಿದುಕೊಂಡರು ಎಂದು ಯೋಚಿಸುವಷ್ಟರಲ್ಲಿ ಕಾಮಣ್ಣನವರು ಮುಂದೆ ಬಂದು ಆತ ಮನೆ ಬಿಟ್ಟು ಓಡಿ ಬಂದಿರುವ ವಿಷಯವನ್ನ ಅವರಿಗೆ ತಿಳಿಸಿ ಅವನನ್ನ ಕರೆದುಕೊಂಡು ಹೊರಟರು. ಗಣೇಶನು ಅವರ ಹಿಂದೆ ಏನೂ ಮಾತನಾಡದೆ ಮೂಕನಾಗಿ ನಡೆಯುತ್ತಿರಲು ಅವರು ಹಾಗೆಯೇ ಅಂಚೆ ಕಚೇರಿಗೆ ಹೋಗಿ, ಗಣೇಶ ಸಿಕ್ಕಿದ್ದಾನೆ, ನಾವು ಅವನನ್ನ ಕರೆದುಕೊಂಡು ಗೋಕರ್ಣಕ್ಕೆ ಬರುತ್ತಿದ್ದೇವೆ ಎಂದು ವಿಘ್ನೇಶ್ವರ ಭಟ್ಟರಿಗೆ ಟೆಲಿಗ್ರಾಮಿನ ಮೂಲಕ ವಿಷಯ ತಿಳಿಸಿದರು. ನೋಡಿ, ಎಂತಹ ವಿಚಿತ್ರ ಅಂದ್ರೆ, ಇಷ್ಟು ಕಷ್ಟಪಟ್ಟು ಅಲ್ಲಿ ಹೋಗ್ತಾನೆ, ಅಲ್ಲೂ ಇವರು ಹುಡ್ಕೊಂಡ್ ಬಂದ್ಬಿಡ್ತಾರೆ. ಆದ್ರೆ ಹುಡ್ಕೊಂಡು ಬಂದಾಗ ಒಂದು ಮಾತು ಆಡದೆ ಮೂಕನಾಗಿ ಅವ್ರ ಹಿಂದೆ ಸುಮ್ನೆ ವಾಪಸ್ ಮನೆಗೆ ಬರ್ತಾನೆ. ಇದು ನಮಗೆ ನಿಮಗೆ ಎಲ್ಲ ವಿಚಿತ್ರ ಅಂತ ಅನ್ಸುತ್ತೆ, ಹೇಗೆ ಹೀಗಿರ್ಲಿಕ್ ಸಾಧ್ಯ? ಈಗ ನಾವೇ ಆ ಜಾಗದಲ್ಲಿದ್ರೆ ಎಷ್ಟು ಗಲಾಟೆ ಮಾಡ್ತಿದ್ವಿ, ರಂಪ ಮಾಡ್ತಿದ್ವಿ, ನಾನ್ ಬರೋದಿಲ್ಲ ಅಂತ ಹೇಳ್ತಿದ್ವಿ. ಇದೇ ಒಂದು ಆ ದೈವಿ ಪುರುಷರಲ್ಲಿ ಇರುವಂತಹ ಒಂದು ವಿಶೇಷತೆ.
ಯಾಕೆ ಇದ್ದಿರ್ಬೋದು ಅಂತಂದ್ರೆ ಹೆಂಗಂದ್ರೂ ಗೊತ್ತಿದೆ, ನಾ ಹಠ ಮಾಡ್ತಿದ್ದೆ ಎಷ್ಟು ಮಾಡ್ರು ನೀವು ಕೇಳೋದ ಕರ್ಕೊಂಡು ಹೋಗ್ತಾರೆ ಅಂತ 100% ಗೊತ್ತಿದೆ. ಸುಮ್ಮನೆ ಹಠ ಮಾಡಿ ಟೈಮ್ ವೇಸ್ಟ್ ಮಾಡ್ಕೊಳ್ಳೋದು ಯಾಕೆ? ಹಿಂಗೆ ಹಾದಿ ಹೆಂಗೋ ಗೊತ್ತಾಗಿದೆಯಲ್ಲ ಎಲ್ಲಿರ್ತಾರೆ ಹೇಳಿ ಗೋಕರ್ಣಕ್ಕೆ ಹೋಗ್ಬಿಟ್ರೆ ಮತ್ತೆ ಬಂದ್ರೆ ಆಯ್ತು, ಹುಡ್ಕೋ ಕೆಲ್ಸ ಇಲ್ಲಲ್ಲ.
ಹೌದು, ಇಲ್ಲಿ ಮತ್ತೆ ತಂದೆ ಪಾಪ ಅಳ್ತಿದ್ದಾರೆ ಅಂತ ಅವರಿಗೆ ಟೆಲಿಗ್ರಾಮ್ ಒಂದು ಕಳಿಸ್ಕೊಡ್ತಾರೆ ಕೊಲ್ಲಾಪುರದಿಂದ. ಯಾಕಂದ್ರೆ ಕೊಲ್ಲಾಪುರದಿಂದ ಇಲ್ಲಿಗೆ ಬರಕ್ಕೆ ಇನ್ನ 4 ದಿನ ಬೇಕು ಅವ್ರಿಗೆ ನಡ್ಕೊಂಡ್ ಬರೋದಕ್ಕೆ. ಅಷ್ಟರಲ್ಲಿ ಮನೆಗೆ ವಿಷಯ ಮುಟ್ಲಿ, ಅವನು ಸಿಕ್ಕಿದ್ದಾನೆ ಅನ್ನೋದನ್ನ ಇವ್ರು ಕಳಿಸ್ತಾರೆ. ಹಾಗೆ ಇಬ್ಬರಿಗೂ, ಕಾಮಣ್ಣ ಮತ್ತು ಅವರ ಸಂಗಡಿಗರಿಗೆ ಸಾಹಸ ಕಾರ್ಯಗೈದು ಯಶಸ್ವಿಯಾದ ಹಾಗೆ ಹೆಮ್ಮೆಯಿಂದ ಬೀಗುತ್ತಿದ್ದರೆ, ಗಣೇಶನಿಗೆ ಸ್ವಚ್ಛಂದದಿಂದ ನಲಿಯುವ ಹಕ್ಕಿಯನ್ನ ಬೇಟೆಗಾರರು ಬಂದು ಬಲೆ ಹಾಕಿ ಹಿಡಿದು ಒಯ್ಯುತ್ತಿರುವಂತಹ ಅನುಭವ. ಯಾವ ರೀತಿಯಲ್ಲಿ ಇವರಿಂದ ತಪ್ಪಿಸಿಕೊಳ್ಳಲಿ ಎಂದು ಮನದಲ್ಲಿಯೇ ಚಿಂತಿಸುತ್ತಾ ಸುಮ್ಮನೆ ಅವರೊಟ್ಟಿಗೆ ಹೆಜ್ಜೆ ಹಾಕುತ್ತಿದ್ದ. ಸುಮಾರು ಅರ್ಧ ಫರ್ಲಾಂಗು ದೂರ ಕ್ರಮಿಸಿದಾಗ ಅಲ್ಲಿ ತುಂಬಾ ಜನದಟ್ಟಣೆ ಇತ್ತು. ತಾನು ಇವರಿಂದ ತಪ್ಪಿಸಿಕೊಳ್ಳಲು ಇದೇ ಸರಿಯಾದ ಒಂದು ಸ್ಥಳ ಎಂದು ಯೋಚಿಸಿದ ಗಣೇಶನು ಮೂತ್ರ ವಿಸರ್ಜನೆ ಮಾಡಿ ಬರುವುದಾಗಿ ಹೇಳಿದ. ಅವರ ಪ್ರತಿಕ್ರಿಯೆಗೆ ಕಾಯದೆ ಜನರ ಗುಂಪಿನ ನಡುವೆ ನುಸುಳಿ ಮರೆಯಾಗಿ ಬಿಟ್ಟ. ಕಾಮಣ್ಣ ಮತ್ತು ಸಂಗಡಿಗ ಇವರಿಂದ ತಪ್ಪಿಸಿಕೊಂಡ ಗಣೇಶ ಪಂಜರದಿಂದ ಹೊರಬಿದ್ದ ಪಕ್ಷಿಯಂತಾದ. ಊರನ್ನು ಬಿಟ್ಟು ಕಾಡಿನ ದಾರಿ ಹಿಡಿದ. ಅಪರಿಚಿತ ಸ್ಥಳವಾದರೂ ಚಿರಪರಿಚಿತವೋ ಎಂಬಂತೆ ಮುಂದೆ ಕಾಣಿಸುತ್ತಿದ್ದ ಬೆಟ್ಟದ ಕಡೆಗೆ ಸಾಗಿದ. ಹೀಗೆ ಅರಿಯದ ದಾರಿಯನಲ್ಲಿ ಮರೆಯ ನರೆಸುತ್ತಾ ಮುಂದೆ ಮುಂದೆ ಹೋಗುತ್ತಿರುವಂತೆ ಅವನಿಗೆದುರಾಗಿ ನಾತಿ ದೂರದಲ್ಲೊಂದು ಶಿಥಿಲ ದೇವಾಲಯ ಕಾಣಿಸಿತು. ವೇಗವಾಗಿ ಅದರತ್ತ ಹೆಜ್ಜೆ ಹಾಕಿ ಸಮೀಪದಿಂದ ದೇವಾಲಯವನ್ನೊಮ್ಮೆ ಅಮೂಲಾಗ್ರವಾಗಿ ಪರಿಶೀಲಿಸಿದ. ಶಿಖರ ಭಾಗದಲ್ಲಿ ಒಬ್ಬ ಮನುಷ್ಯನು ಸುಳಿ ಒಳಗೆ ತೂರಿಕೊಳ್ಳಬಹುದಾದಷ್ಟು ದೊಡ್ಡದಾದ ಕಿಂಡಿ ಇರುವುದು ಕಾಣಿಸಿತು. ಸಮೀಪದಲ್ಲಿಯೇ ಒಂದು ಮರವಿದ್ದು ಅದರ ಕೊಂಬೆಯೊಂದು ಆ ಕಿಂಡಿಯೊಳಗೆ ಪ್ರವೇಶಿಸಲು ಅನುಕೂಲವಾಗುವಂತೆ ಬಾಗಿತ್ತು. ಈಗ ಅದೇ ತಾನೇ ಸೂರ್ಯಾಸ್ತವಾಗಿ ಸ್ವಲ್ಪ ಸಮಯವಾಗಿದ್ದು ಸುತ್ತಲೂ ಕತ್ತಲು ಕವಿಯತೊಡಗಿತ್ತು. ಹಕ್ಕಿಗಳು ಚಿಲಿಪಿಲಿಗುಟ್ಟುತ್ತಾ ರಾತ್ರಿ ಕಳೆಯಲು ತಕ್ಕ ನೆಲೆಯನ್ನರಿಸಿ ಕುಳಿತಿದ್ದವು. ಗಣೇಶನಿಗೆ ತನ್ನನ್ನು ಕರೆದೊಯ್ಯಲು ಬಂದವರ ಹಿಡಿತದಿಂದ ತಪ್ಪಿಸಿಕೊಂಡು ಅಡಗಿಕೊಳ್ಳುವುದಕ್ಕೆ ಇದೇ ಸರಿಯಾದ ಜಾಗ ಅಂತ ಎಣಿಸಿ ಮರ ಹತ್ತಿ ಆ ಮರದ ಕೊಂಬೆಯ ಸಹಾಯದಿಂದ ಕಿಂಡಿಯಲ್ಲಿ ಇಳಿದು ಶಿಖರದೊಳಗೆ ಸೇರಿಕೊಂಡ. ಈತ ಒಳಗೆ ಪ್ರವೇಶಿಸುತ್ತಿದ್ದಂತೆ ಅಲ್ಲಿ ವಾಸವಾಗಿದ್ದಂಥ ಬಾವಲಿಗಳು ಕೀಚ್ ಕೀಚ್ ಎಂದು ಒಂದೊಂದೇ ಹೊರಕ್ಕೆ ಹಾರುತ್ತಾ ಕತ್ತಲಿನಲ್ಲಿ ಮರೆಯಾಗತೊಡಗಿದವು. ಗಾಳಿ ಬೆಳಕುಗಳ ಸಂಚಾರವಿಲ್ಲದ ಆ ಒಳಗೂಡಿನಲ್ಲಿ ಗಬ್ಬು ವಾಸನೆ ತುಂಬಿತ್ತು. ಬಾವಲಿಗಳು ಹಾಕಿದ ಮಲದ ಹಿಕ್ಕೆಗಳಿಂದ ಮತ್ತು ಶಿಖರದ ಗೋಡೆಯ ಮಣ್ಣು ಉದುರಿ ನೆಲವೂ ಹೊಲಸಾಗಿತ್ತು. ಗಣೇಶನು ಒಬ್ಬ ಮನುಷ್ಯ ಕುಳಿತುಕೊಳ್ಳಲು ಮತ್ತು ಮಲಗಲು ಸಾಲುವಷ್ಟು ಜಾಗವನ್ನ ಸ್ವಚ್ಛಗೊಳಿಸಿ ತನ್ನ ಹೆಗಲಿನ ಪಂಚೆಯನ್ನ ಹಾಸಿ ನಿರಾತಂಕವಾಗಿ ಅಲ್ಲಿ ಮಲಗಿದನು. ಕತ್ತಲೆಯ ಗೂಡಿನಲ್ಲಿ ಜ್ಞಾನದ ಮೊಟ್ಟೆಗೆ ಕಾವು ಕೊಡುವ ಸಿದ್ಧತೆ ನಡೆದಿತ್ತು. ಭಕ್ತಿಯ ಛಲದಲ್ಲಿ ಹಸಿವು ಬಾಯಾರಿಕೆಗಳ ಮೀರಿ ಆತನಲ್ಲಿ ಆರ್ಷಿ ವ್ಯಕ್ತಿತ್ವ ಸಾಕಾರ ಪಡೆಯುವುದಕ್ಕೆ ಅನುವಾಗುತ್ತಲಿತ್ತು. ಎಲ್ಲೆಲ್ಲೂ ನೀರವ. ಕೊಲ್ಲಾಪುರದ ಅರಮನೆಯಲ್ಲಿ ಬಾರಿಸಿದ ಘಂಟಾನಾದ ಮಾತ್ರ ಅಲ್ಲಿ ಕೇಳಿಸುತ್ತಿತ್ತು. ನಸುಕು ಹರಿಯಲು ಇನ್ನೂ ಒಂದು ತಾಸು ಇರುವಾಗಲೇ ಆತನಿಗೆ ಎಚ್ಚರವಾಯಿತು. ತನ್ನ ಮುಂದಿರುವ ತುರ್ತು ಪರಿಸ್ಥಿತಿಯನ್ನು ನೆನೆಯುತ್ತಾ ಕತ್ತಲಿನಲ್ಲಿಯೇ ಮರದ ಮೂಲಕ ಕೆಳಗಿಳಿದು ಊರ ಸಮೀಪದಲ್ಲಿರುವ ಹೊಳೆಯ ಕಡೆಗೆ ಹೆಜ್ಜೆ ಹಾಕಿ ಪ್ರಾತರ್ವಿಧಿ ನಿತ್ಯ ಕರ್ಮಗಳ ಪೂರೈಸಿದ ಗಣೇಶ ಹೊಟ್ಟೆ ತುಂಬಾ ನೀರು ಕುಡಿದು ಜೊತೆಗೆ ಕಮಂಡಲಿನಲ್ಲಿ ನೀರು ತುಂಬಿಸಿಕೊಂಡು ಮತ್ತೆ ತನ್ನ ಅಡಗುದಾಣಕ್ಕೆ ಮರಗಿದ. ಹೀಗೆ ಆತ ಆ ಅಡಗುದಾಣದಲ್ಲಿ 3 ದಿನಗಳನ್ನ ಕಳೆದ. ಅಬ್ಬಾ, ಎಷ್ಟು ಸ್ವಾರಸ್ಯಕರವಾದಂತಹ ಒಂದು ಜೀವನ ಚರಿತ್ರೆ ನಮ್ಮ ಬ್ರಹ್ಮರ್ಷಿ ದೈವರಾತ್ರದ್ದು ಅಲ್ವಾ. ಅಷ್ಟು ಚಿಕ್ಕ ಹುಡುಗ ಇವರಿಂದ ತಪ್ಪಿಸ್ಕೊಂಡು,
ಅಂದ್ರೆ ಈಗ ನಾನು 6ನೇ ಸ್ಟ್ಯಾಂಡರ್ಡ್ ಅಂತ ಹೇಳ್ಬೋದು, 6th standard,
ಈಗಿನ ಒಂದಿದ್ರಲ್ಲಿ 6-7 ಸಾಧಾರಣ ಇಷ್ಟು ಮಾಡ್ತಿದ್ದಾನೆ.
6-7ನೇ.
ಈಗ ಅಲ್ಲಿ ಇದ್ದಾನೆ, ಅವನಿಗೆ ಹೊಟ್ಟೆಗೆ ಬಟ್ಟೆಗೆ ಇನ್ನು ಮುಂದೆ ಅವನ ರಕ್ಷಣೆಗೆ ಹೇಗೆ ಏನು ಆತ. ಈಗ ಅವನು ಗುರುಗಳ ಜೊತೆನೂ ಇಲ್ಲ, ಅಲ್ಲಿ ಒಬ್ರೇ ಇದ್ದಾನೆ,
ಯಾಕಂತಂದ್ರೆ ಊರ್ ಜನ ಪರಿಚಯ ಇಲ್ಲ, ಬೇರೆ ಬೇರೆ ಜಾಗಕ್ಕೆ ಹೋಗಿರುವಂತಹದ್ದು, ಸರಿಯಾಗಿ ಆ ಭಾಷೆನೂ ಕೂಡ ಬರೋದಿಲ್ಲ, ಅಲ್ಲಿ ಕೆಲವೊಬ್ಬರಿಗೆ ಕನ್ನಡ ಕೂಡ ಬರೋದಿಲ್ಲ.
ಕಾಡಲ್ಲಿದ್ದಾನೆ. ಮತ್ತೀಗ ಹೀಗಿದ್ದಾಗ ಮುಂದೇನಾಯ್ತು? ಈಗ ಅಲ್ಲಿ ಕಾಮಣ್ಣನವರು ಭಯ ಬಿಟ್ಟು ಮತ್ತೆ ಅವರು ಪೊಲೀಸರಿಗೆ ದೂರ್ ಕೊಡ್ತಾರೆ, ಹೀಗೊಂದ್ ಹುಡುಗನ್ ನಾವು ವಾಪಸ್ ಕರ್ಕೊಂಡು ಹೋಗ್ತಿದ್ವಿ, ಅವ್ನ್ ಮತ್ತೆ ಕಳ್ದು ಹೋದ ಅಂತ.
ಕೈಗೆ ಬಂತು ಬಾಯಿಗೆ ಬಂದಿಲ್ಲ ಹೇಳುವಂಗಾಗಿದೆ ಅವ್ರ ಪರಿಸ್ಥಿತಿ.
ಹೌದು, ಆಯ್ತಾ.
ಟೆಲಿಗ್ರಾಮ್ ಬೇರೆ ಕೊಟ್ಬಿಟ್ಟಿದ್ದಾರೆ ಸಿಕ್ಕಿದಾನೆ ಅಂತ.
ಈಗ ಅಷ್ಟಾದ್ಮೇಲೆ ಪೊಲೀಸರಿಗೆ ಬೇರೆ ದೂರ್ ಕೊಡ್ತಾರ ಅವರು. ಸೊ ಮುಂದೇನಾಯ್ತು? ಹಾಗಾದ್ರೆ ಗಣೇಶ ಪೊಲೀಸರ ಕೈಗೆ ಸಿಗ್ತಾನ,
ಗೋಕರ್ಣಕ್ಕೆ ವಾಪಸ್ ಬರ್ತಾನ,
ವಾಪಸ್ ಬರ್ತಾನ, ಅಥವಾ ಅಲ್ಲೇ ಇದ್ರು ಈಗ ರಾಮದಾಸರ ಹತ್ರ ಹೋದ್ರಂತೂ ಮತ್ ಸಿಕ್ಕಾಕೊಂಡ್ ಬೀಳ್ತಾನೆ.
ಅಲ್ಲಾದ್ರೂ ಮುಗೀತು, ಮತ್ತೆ ಸಿಕ್ಕಾಗ.
ಹಾಗಿದ್ರೆ ಮುಂದೆ ಎಲ್ಲಿ ಹೋಗ್ತಾನೆ ಅವನ ಮುಂದಿನ? ಈಗ ಇಲ್ಲಿ ಬರೋ ತನಕ ಅಟ್ಲೀಸ್ಟ್ ಅವನಿಗೆ ರಾಮದಾಸರ ಬಳಿ ಹೋಗ್ಬೇಕಂತ ಇತ್ತು. ಹಾಗಿದ್ರೆ ಮುಂದಿನ ಅವನ ಹೆಜ್ಜೆ ಏನು, ಮುಂದೆ ಎಲ್ಲಿ ಹೋಗ್ತಾನೆ, ಏನ್ ಮಾಡ್ತಾನೆ, ಹೇಗೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ತಿಳಿದುಕೊಳ್ಳೋಣ.
ಖಂಡಿತ ನಿಮ್ಗೂ ಕೂಡ ಯಾರಾದ್ರೂ ದೈವರಾತ್ರ ನೋಡದಿದ್ರೆ, ಅವ್ರ ಜೊತೆಗೆ ಕಾಲ ಕಳೆದಿದ್ದಿದ್ರೆ, ನೀವು ಕೂಡ ಒಂದು ಚಿಕ್ಕ ವಿಡಿಯೋ ಮಾಡಿ ನಮ್ಗೆ ಕಳಿಸ್ಕೊಡಿ. ನಾವು ಕೂಡ ಇವುಗಳನ್ನೆಲ್ಲ ಸೇರಿಸಿ ಒಂದು ಎಪಿಸೋಡ್ ಮಾಡಿ ಖಂಡಿತ ಹಾಕ್ತೇವೆ. ನಿಮ್ಮ ಅನುಭವವನ್ನ, ದೈವರಾತ್ರ ಜೊತೆಗಿನ ನಿಮ್ಮ ಅನುಭವವನ್ನ ಹಂಚಿಕೊಳ್ಳಿ. ತುಂಬಾ ಜನರಿದ್ದೀರಿ ದೈವರಾತ್ರ ಜೊತೆ ಒಡನಾಡಿದವರು, ಅವೆಲ್ಲರೂ ಕೂಡ ನೀವು ಕೂಡ ಸಹಕರಿಸಿ ನಮ್ಗೆ ಆ ವಿಡಿಯೋನ ಕಳಿಸ್ಕೊಡಿ. ನಾವು ಕೂಡ ಅದನ್ನ ಒಂದು ಸಂಚಿಕೆ ಮಾಡಿ ಹಾಕ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತೇವೆ.
ಹೌದು, ಬ್ರಹ್ಮರ್ಷಿ ದೈವರಾತರ ಒಂದು ವ್ಯಕ್ತಿತ್ವ ಹಾಗೂ ಅವರ ನೆನಪುಗಳು ಅಜರಾಮರವಾಗಿ ಉಳಿಯಬೇಕು ಅನ್ನೋದೇ ನಮ್ಮ ಒಂದು ಉದ್ದೇಶ. ಇಲ್ಲಿಯ ತನಕ ತಾಳ್ಮೆಯಿಂದ ಈ ಕಥಾಮಾಲಿಕೆಯನ್ನು ಆಲಿಸಿದ ತಮಗೆಲ್ಲರಿಗೂ ಧನ್ಯವಾದಗಳು. ಬ್ರಹ್ಮರ್ಷಿ ದೈವರಾತರ ಆಶೀರ್ವಾದ ಸದಾಕಾಲ ನಿಮ್ಮೆಲ್ಲರ ಮೇಲಿರ್ಲಿ ಅಂತ ಪ್ರಾರ್ಥನೆಯನ್ನ ಮಾಡ್ತಾ ಈ ಸಂಚಿಕೆಯನ್ನ ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇವೆ. ನಮಸ್ಕಾರ.
ನಮಸ್ತೆ.